ಯವ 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 ಯವ, ಏನೇ ನಿಂದು? ಇಟ್ಲಲ್ಲಿ ಪಾತ್ರೆ ತೊಳಿತಿದ್ದೀನಿ, ಬಂದೋಸಿ ಪಾತ್ರೆ ತೊಳ್ಕೊಳೋಣ ಬಟ್ಟೆ ಒಕ್ಕೊಳ್ಳೋಣ ಅನ್ನೋದೇನಿಲ್ಲ ನಿಂಗೆ. ಕೂಕಣಿ ತೊಳೆ ಯಾಕೋಯ್ದಿ? ಏನೇ ಏನು ಅಡುಗೆ ಮಾಡಿದೀವ ನೀನು? ಅನ್ನ ಸಾರು ಮಾ ಮುದ್ದೆ ಮಾಡಿಕ್ಕಿ ಯಾರು ತಿಂತಾರವ ಅದನ್ನ ಬೆಳ ಬೆಳಗ್ಗೆಯ? ನೇ ನಿಂಗೆ ತಿಕ್ಕಡಿತದ, ಬಾಯ ಮುಚ್ಕೊಂಡು ಮಾಡಿಕ್ಕಿರದ ಉಣ್ಣೋಗು ನೀನು. ಬಂದೋಳಿಲಿ. ಯವ್ವ, ನಂಗೆ ಅನ್ನ ಸಾರು ಎಲ್ಲ ಬೇಡ. ಅವ್ರು ಉಣ್ಣಲ್ವಂತೆ ಅನ್ನ ಸಾರ, ಅವ ಮಗನು ಉಣ್ಣಾಕಿಲ್ವಂತೆ. ಏನನೇ ಎಂತದನ್ನ ಬಾತ್ ಮಾಡ್ಕೊಡು ಬಾ, ಅದೆಂತದ ಬಾತು ಉಪ್ಪಿಟ್ಟು ಮಾಡ್ತಾರಲ್ಲ ಅವನ್ನೆಲ್ಲ ಮಾಡ್ಕೊಡು ಬಾಬಾ. ಅವ್ವ ಅಲ್ಲಿ ಓಪನ್ ಮುಂಡೆ ನಂಗೆ ಬತ್ತದ ಬಾಯಿಗೀಗ ಬಾಯ ಮುಚ್ಕೊಂಡು ಮನೆಗೊಂದು ಬದುಕು ಮಾಡ್ಕೊಂಡು ಬಾಳ್ ಮಾಡ್ಕೊಂಡು ಇರೋಣ ಅನ್ನೋದೇನಿಲ್ಲ ನಿಂಗೆ. ಆ ಹೇಳಕ್ ಹೋದ್ರೆ ಏನು ನಮ್ಮೇಲೆ ಬರ್ತೀರಾ? ಆ ಏನೋ ಊರ್ ಮನೆಗೆ ಇರೋದ್ ಹಿಂಗೆ ಆಡ್ತಾಳೆ ಅಂತ. ನೇ ನಾನು ಮಾಡದೆ ಅಷ್ಟು ಉಂಡಿರು ಉಣ್ಕೋ, ಬಿಟ್ರು ಬಿಟ್ಕೋ, ತಾಳ್ ತಿನ್ಬೇಡ ನಂಗೆ. ಏನವ ಏನು ಹಿಂಗೆಲ್ಲ ಮಾತಾಡ್ತೀಯ? ನಾನು ನೋಡ್ತಾನೆ ಇದ್ದೀನಿ. ಏನಪ್ಪ ಎಲ್ಲರೂ ಮನೆಗಿರೋರೆಲ್ಲ ಏನಮ್ಮ ನಂಗೆ ನೋಡ್ತೀರ ನೀವು? ನಾವೇ ನಿಮ್ಮ ಮನೆಗೆ ಇರ್ಬೇಕು ಅಂತ ಬಂದಿಲ್ಲ. ಹೋಯ್ತೀನಿ ನಾನು ನನ್ನ ಗಂಡ ಮಗನ ಕರ್ಕೊಂಡು ಹೋಗ್ತೀನಿ ಬಿಡು. ಹೋಗ್ನೆ ಮೊದ್ಲೇ ಕೆಲಸ ಮಾಡು ನೀನು. ಹ್ಞೂ ನಂಗೂ ಸಾಕು ಸಾಕೋಗೈತೆ ನಿಮ್ಮ ಹತ್ರ ಎಲ್ಲ ಎಣ್ಗಿ ಎಣ್ಗಿ ಕಾಲ್ದಿಂದನೂ. ಹೋಗ್ ಜಲ್ದು. ಏನವ ಏನು ಮನೆ ಬಿಟ್ಟು ಆಚ್ಕೋಗು ಅಂತ ಹೇಳ್ತಿದ್ದೀನಿ ನಂಗೆ. ಆಯ್ತು ಬಿಡವ, ಆಯ್ತು ಬಿಡು. ನಿಮಗೆ ಬಾ, ನಿಮಗೆಲ್ಲ ಭಾರ ಆಗ್ಬಿಟ್ಟಿದ್ದೀವಿ ನಾನು ನನ್ನ ಗಂಡ ನನ್ನ ಮಗ. ಹೋತೀವಿ ಬಿಡು. ಹೋಗಿ ಜಲ್ದು ಹೋಗಿ ಬಗ್ಗಂಟು ಮುಟ್ಟೆ ಕಟ್ಕೊಂಡು ಜಲ್ ನೋಡಿ. ಹ್ಞೂ ನಾನು ಇಷ್ಟು ತನಕ ಹಿಂದೆ ಹೇಳ್ದೆ ಮುಂದೆ ಹೇಳ್ದೆ ಅರ್ಥ ಮಾಡ್ಕೊಳ್ಳಿಲ್ಲ. ಹಾಂ ಇವಾಗ ನಾವು ಹೋಗು ಹೋಗು ಜಲ್ದು, ನಿಂಗೆ ಅಣ್ಣ ಕರ್ಕೊಂಡು ಮಗ ಕರ್ಕೊಂಡು ಜಲ್ ನಡಿ. ನಂಗೂ ಮನೆಗಿರೋರ್ಗೆಲ್ಲ ಮಾಡಿ ಮಾಡಕ್ಕೆ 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 ನಂಗೂ ತಲ್ಕೆಟ್ ಗೊಬ್ಬರ ಆದಂಗಾಗೈತೆ. ಹಾಂ ಆ ಬೆಣ್ಕೈಲಿ ಮಾಡ್ಸೋಣ ಅಂದ್ರೆ ಅದು ಬಸ್ಸಿ ಬೇರೆ ಮಾಡಕ ಮಾ ಪಾಪ ಮಾಡ್ಸೋಕ್ಕಾಗಲ್ಲ. ಹಾಂ ಇನ್ನು ಆ ಕಿತ್ತೋದ್ ಮುಡೆ ಅವಳು ಅವಳದಾರಂಗಿ ಒಂದು ಬದುಕು ಮಾಡಲ್ಲ, ನೀನಂತೂ ಒಂದು ಬದುಕು ಮುಟ್ಟಲ್ಲ. ಎಲ್ಲ ನಾನು ಒಬ್ಳೆ ಮಾಡಿ ಸಾಯ್ಬೇಕು, ಇಲ್ಲೂ ಮಾಡಬೇಕು, ಅಲ್ತಾವು ಮಾಡಬೇಕು, ಯಾವ ಕೈಲಿ ಆಯ್ತದೆ? ಹೋಗ್ನೆ ಹೋಗು, ಮೊದಲು ನಿಂಗೆ ಅಣ್ಣ ಕರ್ಕೊಂಡು ಹೋಗವ. ನಂಗಂತೂ ನಿನ್ನಿಷ್ಟರಾದ್ರೂ ಪರವಾಗಿಲ್ಲ, ನಂಗೆ ಎಣಗಕ್ಕಾಗಲ್ಲ ಎಲ್ಲರ ಕೈಲ್ವಾ. ನಿಮ್ಮ ಅಪ್ಪ ಬಡ್ಡಿ ಮಗ ನನ್ ಮುಗಿತಾ ಬಿದ್ದವನೆ, ಚಿಕ್ಕನ್ಗೆ ಹೆಣ್ಣು ಕೊಡ್ತಿಲ್ಲ, ಎಲ್ಲರನ್ನು ಮನೆಗೆ ಕುಸ್ಕೊಂಡು ಕೂತಿದ್ಯಾ ಅಂತ. ಜಲ್ದು ಹೋಗು, ಬೇಕಾದ್ರೆ ನಾವೇ ಬಂದು ಅವಾಗವಾಗ ನೋಡ್ಕೊಂಬತ್ತೀವಿ. ಅದೇ ನಿನ್ ಸಂಸಾರ ನಿನ್ ಸಂಸಾರ ನೀನ್ ನೋಡ್ಕೊಳವ ಅಷ್ಟೇ.
ಏನತೆ ಏನೋ ಬಾರಿ ಮಾತಾಡ್ತಿದ್ದೀರಾ? ಏನು ಅಡುಗೆ ಮಾಡಿದ್ದೀರಾ?
ಏನೋ ಮಾಡಿದ್ದೀನಿ, ಹೋಗಿ ಉಣ್ಣಂಗಿದ್ರೆ ಉಣ್ಬಿಟ್ಟು ಜಲ್ದು ಬಟ್ಟೆ ಗಿಟ್ಟೆ ತಗೊಂಡು ಕಟ್ಕೋ ಹೋಗಿ.
ಯಾಕತೆ ಬಟ್ಟೆ ಗಿಟ್ಟೆ ಏನು ಯಾರ ಮನೆಗನ ಬೀಗ್ರೂಟ ಪಗ್ರೂಟ ಅದ?
ಹಾ ಬೀಗ್ರೂಟನೆಲ್ಲ ಪಾಗ್ರೂಟನೆಲ್ಲ ಅಲ್ಲ ಅಳಿ ಅಂದ್ರೆ ನಿಮ್ಗನ ಗೊತ್ತಾಗದ್ ಬೇಡವಾ? ಎಷ್ಟು ದಿನ ಅಂತ ಅತ್ತೆ ಮನೆಗಿರ್ತೀರ? ಹೋಗಿ ಜಲ್ದು ಬಟ್ಟೆ ಗಿಟ್ಟೆ ಕಟ್ಕೊಂಡು ನಿಮಗಿನುವ ನಿಮ್ಮ ನಿಂಗ ನೀನು ಅಡುವ ಕರ್ಕೊಂಡು ಹೋಗಪ್ಪ. ನಮ್ಮ ಕೈ ನಿಮ್ಮನ್ನೆಲ್ಲ ಸಾಕಾಗಲ್ಲ. ನಂಗೆ ಅಡ್ಡ ಮಡ್ಡಿ ಮಗ ನಂಗೆ ಉಗಿತಾ ಬಿದ್ದವನೇ, ಮನೆಗಿರೋರೆಲ್ಲ ನನ್ನ ಮಕ್ಕಳೆಲ್ಲ ಬೈತವ್ರೆ, ನನ್ನ ಸಸ್ತಿರೆಲ್ಲ ಮುಸ್ಕತ್ತಾರ ನನ್ನ ಮೇಲೆ, ನಮ್ಮ ಮಗಳು ಕರ್ಕೊಂಡು ಮನೆಗೆ ಇಸ್ಕೊಂಡಿದ್ದೀನಿ ಅಂತ. ಯಾಕೆ ಬೇಕು ನಂಗೊಂದು ಹೆಸರು? ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ, ನಾವು ವರ್ಷ ಕಾಲ ನಿಮ್ಮನ್ನು ಸಾಕಾಗಲ್ಲ.
ಏನತೆ ಏನು ಹಿಂಗೆಲ್ಲ ಮಾತಾಡ್ತಿದ್ದೀರಾ ಅಂತ? ನೀವೇನು ನಮ್ಮ ಮನೆಯಿಂದ ಹೋಗಿ ಅಂತ ಹೇಳ್ತಿದ್ದೀರಾ? ನಾವೇನು ಇಟ್ಟಿಗೆ ಗೊತ್ತಿಲ್ಲ ನಿಮ್ಮ ಮನೆಗಿಲ್ಲ, ಏನೋ ನಮ್ಮ ಅತ್ತಿಗೆ ಬೇಜಾರಾಯ್ತದಲ್ಲ ಅಂತ ಇದ್ದೀವಷ್ಟೇಯ.
ಹಾ ಏನು ಬೇಜಾರು? ಎಂತ ಬೇಜಾರಪ್ಪ, ಎಂತ ಬೇಜಾರು ಅಂತ ಹೇಳಿ ನೀನೆ. ನಾಲ್ಕು ವರ್ಷದಿಂದ ನಿಮ್ಮ ಮನೆಗೆ ಇಟ್ಟಾಕೊಂಡಿದ್ದೀನಿ, ನಂಗೆ ಯಾವ ಬೇಜಾರು ಇಲ್ಲ ಕಣಪ್ಪ. ನಿಮ್ಮ ಪಾಡಿ ನಿಮ್ಮ ಜೀವನವೇ ನೀನು ನೋಡ್ಕೊ ಹೋಗಪ್ಪ. ನಿನ್ನ ಮಗಳನ್ನ ಕರ್ಕೊಂಡು ನಿನ್ನ ಯಾರು ಕರ್ಕೊಂಡು ಹೋಗು, ನಿನ್ನ ಮಗನೂ ನೀನು ಯಾರು ಕರ್ಕೊಂಡು ಹೋಗು. ನಾನು ಮಾಡುವಷ್ಟೆಲ್ಲ ಮಾಡಿದ್ದೀನಿ ನಿಮಗೆ, ಇನ್ನು ನಮ್ಮ ಕೈಲಿ ಆಗಲ್ಲ ಕಣಪ್ಪ. ನನಗೂ ಇಬ್ರು ಸೊಸೆರವ್ರೆ, ಇವಾಗ ಚಿಕ್ಕವನಿಗೆ ಬೇರೆ ಮದುವೆ ಮಾಡಬೇಕು, ನಮಗೂ ಏನು ಊರಿನ ತಲೆನೋವು. ನಿಮ್ಮ ಸಂಸಾರ ನೀವು ಕಟ್ಕೊಳ್ಳಿ ಹೋಗಿ. ನಾ ನಿಮ್ಮನ್ನ ಮನೆಗಿರ್ಸ್ಕೊಂಡು ನಾನೇ ನಿಮ್ಮನ್ನು ಹಾಳು ಮಾಡ್ದಂಗತ್ತದೆ, ಯಾಕೆ ಬೇಕದು? ಹೋಗಿ ಹೋಗಪ್ಪ. ನಂಗಂತೂ ಸಾಕಾಗೈತೆ. ನಿಮ್ಮ ಮಾವ ಬಾಯಿಗೆ ಬನ್ನ ಉಗಿತಾ ಬಿದ್ದವನೇ ನನಗೆ ಮನೆಗಿರ್ಸ್ಕೊಂಡಿದ್ಯಾ ಅಂತ. ಹಾಂ ನನ್ನ ಕೈಲಿ ಆಗಲ್ಲ ನಿಮ್ಮನ್ನು ಸಾಕಕ್ಕೆ. ದಯಮಾಡಿ ಹೋದ್ರೆ ನಮಗೂ ಒಳ್ಳೇದು ನಿಮಗೂ ಒಳ್ಳೇದು ಅಷ್ಟೇ.
ಲೇ ಏನು ಕೇಳಿಸ್ಕೊಂತಿದ್ಯಾ? ನಡಿ ನಡಿ, ಗಂಟು ಮುಟ್ಟೆ ಕಟ್ಕೊಂಡು ಜಲ್ ನಡಿ. ನಾವೇನೋ ನಮ್ಮ ಅತ್ತಿಗೆ ಹುಸಿ ಕೈ ಹುಸಿ ಬೈ ಹುಸಿ ಕಾಯ್ತೀವಲ್ಲ ಅಂತ ಇದ್ವಿ. ಇವರು ಮನೆಯಿಂದ ಆಚ್ಕೋಗಿಂತ ಅನ್ನೋರು ಇವರು. ಹಾಂ ಯೋಷ್ಟು ಮತ್ತಿಗಿರ್ಬೇಕು ಇವರು. ಹಾಂ ಮಗ ಕರ್ಕೊಂಡು ಮರ್ಗೆದೆ ಎಬ್ಬರ್ಸ್ಕೊಂಡು ಬಟ್ಟೆ ಗಿಟ್ಟೆ ಕಟ್ಕೋಗೆ ಹೋಗೋಣ ಜಲ್ದು.
ಅಯ್ಯೋ ಇರಿ ಒಂದು ನಿಮಿಷ.
ತಗದ್ ಚಪ್ಪಾಳ್ ಕೊಡ್ಬಿಡ್ತೀನಿ ಬೇವರ್ಸಿ ಮುಂದೆ ನಿಂಗೆ. ಏನಿರೋ ಒಂದು ನಿಮಿಷ ಇರೋದೇನು? ಅವಳಿ ಅಂದ್ರೆ ಹೇಳ್ತಿಲ್ವಾ ಹೋಗೋಣಂತ? ನಿಂದೇನು ಮುಚ್ಕೊಂಡು ಬಟ್ಟೆ ಬಟ್ಟೆ ಎಲ್ಲ ಕಟ್ಕೋಗ್ನೆ.
ಹೈ, ನಿಂಗೆ ಹೇಳೋದು ಅರ್ಥ ಹಾಕಿಲ್ವಾ? ಏನು ಕತ್ತಿ ದುಬ್ಬಿಸ್ಕೋಬೇಕು ಆಚೆಗೆ? ಬಾಯಿ ಮುಚ್ಕೊಂಡು ಬಟ್ಟೆ ಬಟ್ಟೆ ಎಲ್ಲ ಕಟ್ಕೋಗು ಅಷ್ಟೇಗ.
ಸರಿ ಆಯ್ತು.
ಜಲ್ದ್ ಬಾನೆ, ಏಟತ್ ಮಾಡ್ತಿ ಬಟ್ಟೆ ಕಿಟ್ಟೆ ಕಟ್ಕೊಂಡು? ಆ ಮಾನ ಮರ್ದಿ ಇಲ್ದೊಳಗೆ ಇನ್ನ ಎಷ್ಟು ತಕ ಮಾಡ್ತೀಯಾ? ಬಾ ಜಲ್ದು.
ಅಯ್ಯೋ, ಈ ಮುಂಡೆ ಮಗುಂಗೆ ಏನಾಯ್ತು? ನೆನ್ನೆ ತಕ ಚೆನ್ನಾಗೇ ಇದ್ದ, ಇವತ್ತಿಂಗೆ ಏಳಕ್ಕೆ ಹಳೆಯ ನನ್ನ ಮಗಳ ಮೇಲೆ ರೇಗಾಡ್ತಾನಲ್ಲ ಇವನು. ಅಯ್ಯೋ ಬೇವರ್ಸಿ ನನ್ನ ಮಗನೇ, ಹೆಂಗ್ ಮಾಡೋಣಪ್ಪ ಈಗ? ಅಲ್ಗೋಗ್ಬಿಟ್ಟು ಇವಳನ್ನ ಊರು ಬಡ್ಕೊಂತಿಂದ್ರೆ ಏನು ಮಾಡೋಣ? ಅಯ್ಯೋ ಕಾಣೆ ಕಣಪತ್ತಗೆ.
ಇವತ್ತೇ ಬತ್ತಿಯೋ ಬರಲ್ವೋ?
ಅಯ್ಯೋ ಇರಿ ಒಂದು ನಿಮಿಷ, ಯಾಕಂಗ ಆಡ್ತಿದ್ದೀರಾ? ಬಟ್ಟೆ ಎಲ್ಲ ಇಕ್ಕಳದ್ ಬೇಡವಾ? ಆ ಇವಾಗ ಒಂದು ನಿಮಿಷ ಇರಿ ಕಟ್ಟತಕ.
ನಿಂಗೂ ಯಾಕೋ ದೂರಾಂಕರ ಜಾಸ್ತಿ ಆಗ್ಬಿಟ್ಟಿದೆ, ಬಾ ಬಾ.
ಓ ಏನಾಯ್ತು? ಏನು ಇಲ್ಲ ಕಣ್ಮರಿಯ, ಬಣ್ಣ ಅಳಿ ಅಂದ್ರು ಅವ್ರ ಯಾರು ಕರ್ಕೊಂಡು ಮಗ ಕರ್ಕೊಂಡು ಹೋಯ್ತವ್ರೆ.
ಓಹೋ ಹೌದೇನಳಿ ಅಂದ್ರೆ ಬುಡಿ ಬುಡಿ, ಇವತ್ತು ನಮ್ಮ ಅದೃಷ್ಟ ಚೆನ್ನಾಗಿತ್ತು.
ಏನು ಏನು ಅದೃಷ್ಟ ಅಂತೆ? ಹಾಂ ಹಾಂ, ಏನು ಮಾತಾಡ್ತಿದ್ರೆ ನೀವು? ನಮ್ಮ ಮನೆಗೆ ತಿನ್ನಕ್ಕೆ ಇಟ್ಟಿಲ್ದೆ ಬಂದಿದ್ದು ಇರ್ಲಿಲ್ಲ ನಿಮ್ಮ ಮನೆಗೆ. ಏನೋ ನಮ್ಮ ಅತ್ತೆ ಕೈಸಿ ಬೈಸಕ್ಕೆ ಆಗನಂತ ಬಂದಿದ್ದು, ನೋಡಿದ್ರೆ ನೀವೇ ಹಿಂಗೆಲ್ಲ ಮಾಡ್ತೀರಾ? ಆಯ್ತು ಬಿಡಿ, ಹೋಯ್ತೀನಿ. ನಂಗೇನು ಇದೊಂದೇ ಮನೆನಾ? ನಮ್ಮ ಮನೆ ಇಲ್ವಾ? ಹೋಯ್ತೀನಿ ಹೋಯ್ತೀನಿ ಬುಡಿ ಬುಡಿ.
ಇದ್ಯಾಕಪ್ಪ ಹಿಂಗೆಲ್ಲ ಮಾತಾಡ್ತೀನಿ ನೀನು? ಇವಾಗ ನಾವ್ ಏನಂದು ನೋಡಪ್ಪ, ನಮ್ಮ ಮನೆಗೆ ಒಂದ್ ನೂರೆಂಟು ಜನ ಅವ್ರೆ. ಆ ಇಬ್ರು ಹೊಸದಿರು, ಇಬ್ರು ಮಕ್ಕಳು, ಆ ಮಕ್ಕಳು ಮರಿ, ಏನ್ ಹೊಸಿಯ, ನೀವು ಹೊಸಿ ಅರ್ಥ ಮಾಡ್ಕೋಬೇಕಪ್ಪ.
ಏನು ಅರ್ಥ ಮಾಡ್ಕೋಬೇಕು? ಅಯ್ಯೋ ನಮ್ಗೆ ಗೊತ್ತಿಲ್ವಾ ಹೋಗೋದು ನಮಗೆ? ಓತಿ ಹೋಯ್ತೀವಿ ಹೋಯ್ತಿದೀವಿ. ಇವಾಗ ಯಾಕೆ ಏನೇನೋ ಮಾತಾಡೋದು? ಬುಡಿ ಹೋಗ್ಲಿ. ನೇಯ್, ಎಷ್ಟೊತ್ತಾಗ ಮಾಡ್ತೀಯ? ಬಾಯಿ ಮುಚ್ಕೊಂಡು ಈಚೆಗೆ ಬಂದ್ರೆ ಸರಿಗ. ನಾನೇ ಬಂದು ನೋಡು, ಏರ್ ಹೇಳ್ಕೊಂಡು ಹೋಗ್ಬೇಕಾಗ್ತದ ನಿನ್ನ.
ಯೋ ಏನಯ್ಯ, ಏನ್ ನನ್ನ ಮಗಳು ನಂಗೆ ರೇಗಾಡೋದು ನೀನು? ಏನ್ ರೇಗಾಡೋದು ಅಂತ?
ಏನತೆ ಏನು ಯೋ ಅನ್ನ ತಕ ಬಂದಿದ್ಯಲ್ಲ, ಬಂದಿದ್ರಲ್ಲ ನೀವು, ಏನು ಸಮಾಚಾರ ಅಂತ? ಏನು ನಿಮ್ಮ ಮನೆಗೆ ನಾಲ್ಕು ವರ್ಷ ಇದ್ದು ಅಂತನಾ? ಇವಾಗ ಹೋಯ್ತಿದ್ದೀವಿ ತಾನೇ, ಸುಮ್ಮನಿರಿ ಹೋಯ್ತೀವಿ. ನಮ್ಗೇನು ಗೊತ್ತಿಲ್ವಾ? ನಂಗೆ ನಾನು ಎರಡು ಹೆಂಗೆ ನೋಡ್ಕೋಬೇಕು ಅಂತ ನೀವು ಹೇಳ್ಕೊಡ್ಬೇಕಾ?
ಅಯ್ಯೋ ಹಂಗಲ್ಲ ಕಣಪ್ಪ, ಏನ್ ಹಂಗ್ ಮಾತಾಡ್ತಿ ಅಂತ ಹೇಳೋಣ ಅಷ್ಟೇ. ಬಿಡು ಹೋಗ್ಲಿ, ಇವಾಗ ಏನಾಯ್ತು? ಸರಿ ಆಯ್ತು, ಹುಷಾರಾಗಿ ಹೋಗ್ ಬನ್ನಿ. ಗಾಡಿ ಕಟ್ಸ್ಕೊಡ್ಬೇಕಾ?
ನಮ್ಗೇನು ದಾರಿ ಗೊತ್ತಿಲ್ವಾ? ನಮಗೂ ಚೆನ್ನಾಗಿ ಹೋಗಕ್ಕೆ ಗೊತ್ತದೆ. ನಿಮ್ಮ ಸಹಾಯ ಏನು ಬೇಡ, ನೀವೇ ಕೇಳಿ. ಹಾಂ.
ಇದೇನ್ ಮರೆಯ, ಒಂಟೆ ಹೋಗ್ಬಿಟ್ಲ ಅವಳು, ಆಚ್ಕೋದ್ಲಲ್ವಾ ಈ ಹಿತ್ಲು ಬಾಗ್ಲಿಂದ?
ಹ್ಞೂ ಕಣೆ, ಓದ್ಲಲ್ಲ ಇದ್ಲು ಬಾಗಿಂದ, ಅದಕ್ಕೆ ಇವನು ಓಡೋದ. ನೋಡಿ, ನಿನ್ ಮಗಳೊಂದು ಮಾತು ಹೇಳಿಲ್ಲ, ಹೋಯ್ತಾಳೆ.
ಏನ್ ಮಾಡೋಣ ಏನ್ ಮಾಡೋಣ ಹೇಳಿ ನೀವೇ. ಹಾಂ, ನಾನು ಯೋಸ್ತಿನದ ಸಹಿಸ್ಕೊಳ್ಳಿ, ನೀವು ನೋಡಿದ್ರೆ ಹಂಗೆ ಬೈತೀರಾ. ಅದಕ್ಕೆ ಅವನು ಹಿಂಗೆ ಮಾಡ್ದೆ ನಾನು, ಹೋಗು.
ಅಯ್ಯೋ ನೀನ್ ಯಾಕೆ ತಲೆಗೆಡ್ಸ್ಕೊತಿದ್ಯಾ? ಓದೋಯ್ತಾಳ ಬಿಡು, ಬೇಕಾದ್ರೆ ಇನ್ನೊಂದ್ಸ ಹೋಯ್ಬಿಟ್ಟು ನೋಡ್ಕೊಂಬರೋಣ. ಹಣ್ಣು ಹಂಪ್ಲು ಕೊಟ್ಟು ಮಗನು ಅದ್ರನ್ನು ಎಲ್ಲಾನು ನೋಡ್ಕೊಂಬಂದ್ರೆ ಆಯ್ತು. ತಲೆ ಕೆಡ್ಸ್ಕೊಬೇಡ, ಹೋಗಿ ಮುಂದೆ ಬದುಕು ನೋಡು. ಆಮೇಲೆ ಇನ್ನೊಂದು ವಿಷಯ ಒಳಗ್ ಮರ್ತೆ.
ಯೋನು?
ಏನಿಲ್ಲ ಕಣೆ, ಅದೇ ಇವ್ರ ಆ ಮನೆಯವ್ರಿಗೆ ಗೌಡನೆಯವ್ರಿಗೆ ಹೇಳಿದೆ ನಮ್ಮ ಹುಡುಗಂಗೊಂದು ಗಣ್ಣು ಹೆಣ್ಣು ನೋಡಿ ಅಂತ. ಅವರು ಅದಕ್ಕೆ ಹೇಳೋರೆ, ಒಬ್ರು ಯಾರೋ ಒಂದು ಬಡವ್ರ ಮನೆ ಹೆಣ್ಣೈತಂತೆ, ನೋಡ್ಕೊಂಬರೋಣ ಸರಿನಾ?
ಹ್ಞೂ ಸರಿ ಆಯ್ತು ಬಿಡಿ, ಹೋಗೋಣ ತಗೆ. ಅಯ್ಯೋ ಅದು ಹೆಂಗನೇ ಇರಲಿ, ಇವಳು ಒಂದು ಅರ್ಶಿನ ಕುಂಕುಮ ಕೊಡೋಣ ಅಂದ್ರು ನಿಲ್ದಂಗೆ ಒಂಟೆ ಹೋಗ್ಬಿಟ್ಲಲ್ಲ, ಬ್ಯಾಗ್ ತಂದು ಅಡ್ಡಡ್ನ. ಏನು ಮಾಡೋಣ ನಿಮಗೆ?
ಯಾಕೆ ತಲೆಕೆಟ್ಕತೆ? ಹೋದ್ರಲ್ಲ, ಸುಮ್ಮನೆ ಇವಾಗ. ಹ್ಞೂ, ನಮಗೆ ಸಾಕು ಸಾಕಾಗೈತೆ. ಏನು ಅಷ್ಟು ಚೆನ್ನಾಗಿ ಮದುವೆ ಮಾಡಿಕೊಟ್ಟು ಚಿನ್ನ ಒಡವೆ ಎಲ್ಲ ಹಾಕಿ ಕಳಿಸಿ ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡಿರೋ ಗಂಡನ ಮನೇಲಿಂದ್ರೆ ಹಿಂಗೆ ಮಾಡ್ಕೊಂಡ್ರೆ ಏನು ಮಾಡಕ್ಕಾಗ್ತದೆ? ಇವಾಗ ಹೋಗಿ ಅದೇನು ಬದುಕು ನೋಡು. ಆ ವೆಂಕಲ್ ಬದುಕು ಮಾಡಿಸ್ಬೇಡ. ಬಸ್ ಹೆಂಗ್ಸು ಎಲ್ಲಿ ನಿನ್ನ ಇನ್ನೊಬ್ರು ಸೊಸೆ?
ಅಯ್ಯೋ ಅಲ್ಲ ಕಣ್ಮರಿಯ, ಅವಳು ಬಸ್ರಿ ಹೆಂಗ್ಸು ಬದುಕು ಮಾಡ್ಬಿಡಕಂತ ಈ ಹೋಗೋಸಿ ಹಣ್ಣು ಹಂಪ್ಲು ತಿನ್ಕೊಂಡು ಮನೆ ಕಂಡಿರವ ಅಂತ ಅಂದೆ. ಅದಕ್ಕೆ ಅವಳು ಬೇಡ ಬೇಡ ಅಂದ್ರುವ. ನಮ್ಮ ಗಂಗಾ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಟ್ಲು. ಆಮೇಲೆ ಬಟ್ಟೆ ಒಗಿತೀನಿ ಅಂತ ಓದ್ಲು. ಬೇಡ ಕಣ್ಮಗ, ನಾನು ಒಳೆ ತಕ ಬರ್ತೀನಿ ಅಂತ ಹೇಳ್ಬಿಟ್ಟು ಬಟ್ಟೆ ತಿಕ್ಸಿ ತಿಕ್ಸ್ದೆ. ಇವಳು ಆ ಒಂದು ನಮ್ಮ ಅತ್ತೆ ಒಬ್ಬಳೇ ಬದುಕು ಮಾಡ್ತಾಳಲ್ಲ, ಅವಳು ನಮ್ಮ ಅಕ್ಕ ಮಾಡ್ತಾಳಲ್ಲ ಬದುಕ, ನಾನು ಸಿವಾಗ ಏನಾನ ಮಾಡ್ಕೊಳೋಣ ಅನ್ನೋದೇನು ಇಲ್ಲ ಕಣ್ಮರಿಯ. ಅರಂಗಿ ಓಡೋಗೋಡೋಗಿ ರೂಮ್ ಬಾಕ್ಲಕ್ಕೊಂಡು ಮನೆ ಕತ್ತಾಳೆ ಕಣ್ಮರಿಯ. ಏನು ಬಡ್ಕೊಂಡು ಸಾಯ್ಲಿ ನಾನು. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.